ಜುಲೈ 11ರಂದು ವಿಶ್ವದಾದ್ಯಂತ ವಿಶ್ವ ಜನಸಂಖ್ಯಾ ದಿನವನ್ನ ಆಚರಣೆ ಮಾಡ್ತಾರೆ. ವೇಗವಾಗಿ ಹೆಚ್ಚುತ್ತಾ ಇರೋ ಜನಸಂಖ್ಯೆ ಮತ್ತು ಅದಕ್ಕೆ ಸಂಬಂಧಿಸಿದ ಸವಾಲುಗಳ ಬಗ್ಗೆ ಜನರಿಗೆ ಅರಿವನ್ನ ಮೂಡಿಸೋದು ಇದರ ಪ್ರಮುಖ ಉದ್ದೇಶ ಆಗಿದೆ. ಇತ್ತೀಚಿನ ಶತಮಾನಗಳಲ್ಲಿ ಜಾಗತಿಕ ಜನಸಂಖ್ಯೆ ಗಮನಾರ್ಹವಾಗಿ ಬೆಳೀತಾ ಇದೆ. ಏಷ್ಯನ್ ಮತ್ತು ಆಫ್ರಿಕನ್ ದೇಶಗಳಲ್ಲಿ ಜನಸಂಖ್ಯೆ ವೇಗವಾಗಿ ಹೆಚ್ಚಾಗ್ತಾ ಇದೆ. ಹಾಗೇನೇ 2024ರಲ್ಲಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ 10 ದೇಶಗಳ ಪೈಕಿ ಭಾರತ ಮೊದಲನೇ ಸ್ಥಾನದಲ್ಲಿದೆ. ಹೌದು, ಭಾರತದ ಜನಸಂಖ್ಯೆ 142.86 ಕೋಟಿ ಮುಟ್ಟುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಅಂದ್ರೆ ಭಾರತದ ಜನಸಂಖ್ಯೆ ಚೀನಾಗಿಂತನೂ ಸ್ವಲ್ಪ ಮುಂದಿದೆ. 2023ರಲ್ಲಿ UNFPA ಅಂದ್ರೆ United Nations Fund for Population Activities ವಿಶ್ವ ಜನಸಂಖ್ಯೆಯ ವರದಿಯ ಪ್ರಕಾರ ಭಾರತ ದೇಶ ಜನಸಂಖ್ಯೆಯಲ್ಲಿ ಚೀನಾವನ್ನ ಹಿಂದಿಕ್ಕಿ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಮುಖ್ಯವಾಗಿ ಜೀವಿತಾವಧಿಯಲ್ಲಿನ ಹೆಚ್ಚಳ, ಫಲವತ್ತತೆಯಲ್ಲಿನ ಬದಲಾವಣೆಗಳು, ನಗರೀಕರಣ ಮತ್ತು ವಲಸೆಯಂತಹ ಅಂಶಗಳು ಜನಸಂಖ್ಯೆ ಹೆಚ್ಚಳದ ಮೇಲೆ ಗಮನಾರ್ಹ ಪರಿಣಾಮಗಳನ್ನು ಬೀರುತ್ತೆ. ಜನಸಂಖ್ಯೆ ಹೆಚ್ಚಳ ಆರ್ಥಿಕ ಬೆಳವಣಿಗೆ, ಉದ್ಯೋಗ ಆದಾಯ ವಿತರಣೆ, ಬಡತನ ಮತ್ತು ಸಾಮಾಜಿಕ ಕಲ್ಯಾಣದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಚೀನಾದಲ್ಲಿ 11.1 ಮಿಲಿಯನ್ ಸಾವುಗಳು ಮತ್ತು 9 ಮಿಲಿಯನ್ ಜನನಗಳಿಂದಾಗಿ ಒಟ್ಟು ಜನಸಂಖ್ಯೆ ಕಳೆದ ವರ್ಷ ಇಳಿಮುಖ ಆಗಿದೆ. ಹೀಗಾಗಿ ಚೀನಾ ಸತತ ಎರಡನೇ ವರ್ಷದಲ್ಲಿಯೂ ಕೂಡ ಭಾರತಕ್ಕಿಂತ ಕೊಂಚ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ.